ಸರ್, ಏನು ಬೆಲೆ ಕಟ್ಟಿದ್ದೀರಾ?
ಸರ್, ಬೆಲ್ಲ 20,000 ಹೇಳ್ತೀನಿ.
20,000. ಎಷ್ಟು ಕಾಯಿಗೆ?
300 ಕಾಯಿ ಐತೆ.
300 ಕಾಯಿ. ಓ, ಕೆಂಪು ತೊಳೆನಾ ಹೆಂಗಿದೆ?
ಕೆಂಪು
ಕೆಂಪು ತೊಳೆ. ಯಾವ ಯಜಮಾನ್ರ?
ಸರ್.
ಯಾವೂರು?
ನಮ್ದು ಅರಸೀಕೆರೆ.
ಅರಸೀಕೆರೆ. ಓ, ಅಲ್ಲಿಂದ ಬಂದ್ರಾ? ಆ ಕಡೆ ಯಾವ ಸಂತೆ ಇಲ್ವಾ? ಗಣಸಿ ಸಂತೆ ಇದೆ.
ಮೆಣಸಿಲ್ಲ, ಮಾರ್ಕೆಟ್ ಇಲ್ಲ, ಪರವಾಗಿಲ್ಲ, ಹಂಗೆ ಇಲ್ಲಿಗೆ ಬರ್ತೀವಲ್ಲ.
ಹಾಂ ಅಲ್ವಾ? ಗುರುವಾರ ಅಲ್ವಾ ಇವತ್ತು? ಗುರುವಾರ ಸಂತೆಯಲ್ಲಿ ಇರ್ಬೇಕಲ್ವಾ?
ಹೌದೌದು.
ಬರ್ತಾ ಇದ್ದೀರಾ ಸಂತೆಗೆ?
ಹಾಂ, ಸಂತೆ ಮಾಮೂಲಿ ಬರ್ತದೆ.
ಫೋನ್ ನಂಬರ್ ಇದೆ ನಿಮ್ಮದು?
ಫೋನ್ ನಂಬರ್ ಇದೆ 9380 16 8527 27.
ಕೊಡಿ. 9380 16 8527. ನಿಮ್ಮ ಹೆಸರು?
ಗಿರೀಶ್ ಅಂತ.
ಹಾಕ್ತೀನಿ. ಯಾರು ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡ್ತಾರೆ.
ಆಯ್ತು.
ನಿಮ್ಮವ್ವ ಏನು ಬೆಲೆ ಕಟ್ಟಿದ್ದೀರಾ?
ಹ್ಞೂ ಸ್ವಾಮಿ. ಸ್ವಾಮಿ 10,500.
10,500. ಎಷ್ಟು ಕಾಯಿಗೆ? ನಮಸ್ಕಾರ. ಹಾಂ, 120 ಕಾಯಿಗೆ 10,500.
120 ಕಾಯಿ.
ಕೆಂಪು ತೊಳೆನಾ, ಅರ್ಶಿನ ತೊಳೆನಾ, ಅರ್ಶಿನ?
ಸ್ವಾಮಿ ಅರ್ಶಿನ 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 ತೊಳೆ.
ಹಾಂ, ಅರಿಶಿನ. ಹ್ಞೂ. ಯಾವ ಯಜಮಾನ್ರೆ?
ನಮ್ದು ಇಲ್ಲೇ ಕೊಡಿಯಾಲ.
ಕೊಡಿಯಾಲ.
ಕೊಡಿಯಾಳನ. ಮಳೆ ಆಯ್ತಾ ಊರ ಕಡೆ?
ಚೆನ್ನಾಗೈತೆ ಸ್ವಾಮಿ, 5 ಕ್ಲಾಸ್ ಮಳೆ ಐತೆ.
ಹೌದಾ? ಹೌದಾ? ಈ ರಾಗಿಗೆ ಬೆಳೆ ಹಾಕ್ಬೋದಾ?
ಹಾಂ, ರಾಗಿ ಬೆಳೆ ಹಾಕ್ಬೋದು ಈಗ.
ಅಲ್ವಾ? ರಾಗಿ ಈ ಮಳೆಗೆ ರಾಗಿ ಹಾಕ್ಬೋದಲ್ವಾ?
ಹಾಕ್ಬೋದು, ಹಾಕ್ಬೋದು, ಈ ಮಳೆಗೆ ರಾಗಿ ಹಾಕ್ಬೋದು.
ಹಾಂ, ಹಾಕ್ಬೋದು. ಒಟ್ಲಾಕ್ತೀರಾ, ಚೆಲ್ತೀರಾ?
ಕೆಲವು ಚೆಲ್ತೀವಿ, ಕೆಲವು ಒಟ್ಲು ಹಾಕ್ತೀವಿ, 3-4 ಥರ ಮಾಡ್ತೀವಿ.
ಹಾಂ, ಅಲ್ವಾ? ಹಂಗಲ್ವಾ? ಹೊತ್ತು ಈ ಮಳೆಗೆ ರಾಗಿ ಹಾಕ್ಬೋದು.
ಈ ಮಳೆಗೆ ರಾಗಿ, ಅವರೆಕಾಳು, ಅಲಸಂಡೆ ಕಾಳು ಎಲ್ಲ ಹಾಕ್ಬೋದು.
ಹೌದಾ? ಹಾಂ, ಹೌದಾ? ಹಾಂ, ಅಕ್ಕಡಿ ಸಾಲಲ್ಲಿ ಹಾಕ್ತೀರಾ?
ಆಕಿ ಸಾಲಲ್ಲಿ ಹಾಕ್ತೀವಿ.
ಹ್ಞೂ. ಸರ್, ನಿಮ್ಮ ಹೆಸರು?
ನರಸಿಂಹಮೂರ್ತಿ ಅಂತ.
ನರಸಿಂಹರು. ಯಾವ ಊರು ಹೇಳಿದ್ದು?
ಕೊಡಿಯಾಲ, ಕೊಡಿಯಾಲ,
ಕೊಡಿಯಾಳ. ಹಾಂ, ಎಲ್ಲಿ ಬರ್ತದೆ? ಗುಬ್ಬಿ ತಾಲೂಕಾ?
ಗುಬ್ಬಿ ತಾಲೂಕು, ಇಲ್ಲೇ ಚೋಳೂರು ಪಕ್ಕ.
ಚಲೋ ಪಕ್ಕನ. ಫೋನ್ ನಂಬರ್ ಇದೆಯಾ?
ಹಾಂ, ಹೊಡ್ಕೊಳ್ಳಿ.
ಕೊಡಿ. ಬರೀ ಹೇಳಿ.
8861 31 3720.
8861 31 3720. ನಿಮ್ಮ ಹೆಸರು?
ನರಸಿಂಹಮೂರ್ತಿ.
ನರಸಿಂಹಮೂರ್ತಿ. ಹಾಂ, ಫೋನ್ ನಂಬರ್ ಹಾಕ್ತೀನಿ. ಏನೊಂದು 2 ವಾರ ಬರುತ್ತಾ?
ಇನ್ನು 3-4 ವಾರ ಬರ್ತೀವಿ.
ಅಲ್ವಾ? ಹ್ಞೂ ಹ್ಞೂ.
सब जने बढ़ते इसमें आप उधरेंगे।
ಇಲ್ಲಿ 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 ಈ ಸಂತೆಗೆ ಎಲ್ಲಿಂದ ಬರ್ತಾರೆ? ಯಾವ ಕಡೆಯಿಂದ ಬರ್ತಾರೆ?
ಈ ಸಂತೆಗೆ ಪೂನಾ, ಚಳ್ಳಕೆರೆ, ರಾಣಿಬೆನ್ನೂರು, ರಾಯಚೂರು, ಬಾಗಲಕೋಟೆ, ಆಂಧ್ರ,
ಹಾಂ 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 ಹಾಂ. ಆಂಧ್ರ ಆಂಧ್ರ.
ಆಂಧ್ರ, ಕರ್ನೂಲು, ನಂದ್ಯಾಲು,
ವಿಜಯವಾಡ, ಕರ್ನೂರು
ಹೌದಾ? ಹಾಂ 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 ಹಾಂ.
ವಿಜಯವಾಡ ಎಲ್ಲ ಬರ್ತಾರೆ.
ಎಲ್ಲ ಬರ್ತಾರೆ.
ಜಮ್ಮಲಮಡುಗು ಅಲ್ವಾ?
ಜಮ್ಮಲಮಡುಗು, ಕಡಪ, ಪ್ರೊದ್ದುಟೂರು,
ಕಡಪ ಅಲ್ವಾ?
ಕಡಪ ಬರ್ತಾರೆ.
ಕರ್ನೂಲು ಅಲ್ವಾ?
ಕರ್ನೂಲು ಎಲ್ಲ ಬರ್ತಾರೆ.
ಹಾಂ ಹಾಂ. ಆಮೇಲೆ ತುಮಕೂರು ಜಿಲ್ಲೆಯವ್ರು ಯಾರ್ಯಾರು ಬರ್ತಾರೆ ಇಲ್ಲಿ?
ತುಮಕೂರು ಜಿಲ್ಲೆಯವರು ಕಡಿಮೆ ಬರ್ತಾರೆ, ಕಡಿಮೆ.
ಕಡಿಮೆ ಕಡಿಮೆ ಅಲ್ವಾ? ಹಾಂ, ಬೆಂಗಳೂರು ನಗರ ಬರ್ತಾರಾ?
ಬೆಂಗಳೂರು ನಗರದವ್ರು ಬರ್ತಾರೆ, ಬೆಂಗಳೂರು ನಗರ ಬರ್ತಾರೆ.
ಹಾಂ ಹಾಂ ಹಾಂ. ಆಮೇಲೆ ಇಲ್ಲಿ ಮಾರೋದಕ್ಕೆ ಯಾರ್ಯಾರು ಮಾರೋದಕ್ಕೆ ತುಮಕೂರು ಜಿಲ್ಲೆಯಿಂದ ಯಾರು ಬರ್ತಾರೆ ಅಂತ ನಾನು?
ಹಳ್ಳಿ ಹಳ್ಳಿ ಕಡೆಯವರು ಬರ್ತಾರಲ್ವಾ?
ಹಳ್ಳಿ ಕಡೆ ಬರ್ತಾರೆ
ಬಜಗೂರು ಬರ್ತಾರೆ, ತಿಪಟೂರು ಬರ್ತಾರೆ ಅಲ್ವಾ?
ಬರ್ತಾರೆ ಬರ್ತಾರೆ. ತಿಪಟೂರು, ತುರುವೇಕೆರೆ, ಹಾಸನ್ನು,
ಹಾಸನ ಬರ್ತಾರೆ. ಹಳೆ ಬಿಟ್ಟು ಮೊನ್ನೆ ಹೋದ ವಾರ ಹಳೆ ಬಿಡೋರು ಬಂದಿದ್ರು.
ಹಾಸನ, ತಿಪಟೂರು, KV cross,
ಹೌದಾ? ಹಾಂ ಹಾಂ,
ಕ್ರಾಸು,
KV Cross, ಗಣಸಿ ಎಂಟ್ಪೋಟು ಎಲ್ಲ ಬರ್ತಾರೆ.
KB cross. ಹಾಂ ಹಾಂ, ನೋಡ್ದಾ ನೋಡಿ ಸರ್, ಇವರಿಗೆ ಹೊರಗಿನವ್ರು ಎಷ್ಟೊಂದು ಮಾಹಿತಿ ಇದೆ.
ಕುಣಗಲ್ಲು ಎಲ್ಲ ಬರ್ತಾರೆ. ಅವ್ರು ಬೆಳಿಗ್ಗೆ
ನಮ್ದು ಆಂಧ್ರ, ಕರ್ನೂಲ್ ನಮ್ಮದು.
ಅವು ಕರ್ನೂಲ, ಕರೆಕ್ಟ್ ಕರೆಕ್ಟ್.
ಹಾಂ,
ಮೊನ್ನೆ ಹೋದ ವಾರ ಹಳೆ ಬಿಡೋರು ಯಾರೋ ಬಂದಿದ್ರು.
ಬಂದಿದ್ರು, ಬರ್ತಾರೆ.
ಹ್ಞೂ, ಹೆಂಗ ನೋಡಿ, ಒಂದು ಹಣ್ಣಿನ ಮುಖಾಂತರ ಇಡೀ ಊರೂರೇ ಫೇಮಸ್ ಆಗ್ಬಿಡ್ತಲ್ಲ.
ಊರೇ ಫೇಮಸ್ ಆಯ್ತು ಚೇಳೂರು.
ಚೇಳೂರು ಫೇಮಸ್ ಆಯ್ತು, ತುಮಕೂರು ಜಿಲ್ಲೆ ಫೇಮಸ್ ಆಯ್ತು, ಕರ್ನಾಟಕ ಫೇಮಸ್ ಆಯ್ತು ಅಲ್ವಾ?
ಫೇಮಸ್ ಐತೆ ಚೇಳೂರು ಫೇಮಸ್. ಹಾಂ, ಕರ್ನಾಟಕ ಫೇಮಸ್ ಐತೆ.
ಕರ್ನಾಟಕದಲ್ಲಿ ಸಖತ್ ಫೇಮಸ್ ಆಯ್ತು.
ಹ್ಞೂ, ಅಲ್ಲ, ಆಂಧ್ರದಲ್ಲಿ ಹಲಸಿನ ಮರ ಇಲ್ಲ ಅಲ್ಲಿ. ಆಂಧ್ರದಲ್ಲಿ ತುಂಬಾ ತುಂಬಾ ಕಡಿಮೆ ಇದೆ ಅಲ್ವಾ?
ಇಲ್ಲ ಇಲ್ಲ ಇಲ್ಲ, ಹಾಂ, ಕಡಿಮೆ ಅದು.
ಹಂಗಾಗಿ ಹ್ಞೂ, ಹೌದು ಹೌದು ಹೌದು.
ಈಗ ಮಾಡಿರ್ಬೇಕು ಈಗೀಗ. ಅಲ್ಲಿ ಆಗಲ್ಲ ಭೂಮಿ,
ಅದು ಅದು ರುಚಿ ಹೆಂಗಪ್ಪ ಅಂದ್ರೆ ನೀರು ಜಾಸ್ತಿ ಇರಲ್ಲ. ತುಮಕೂರು ಹಲಸು ಜಾಸ್ತಿ ನೀರಿರಲ್ಲ.
ನೀರಿಲ್ಲ ಕಡಿಮೆ.
ಆಂಧ್ರ ಎಲ್ಲ ನೀರು ಕಮ್ಮಿ ಐತೆ, ಇದು ಕರ್ನಾಟಕ ನೀರು ಜಾಸ್ತಿ ಐತೆ.
ಹಾಂ ಹಾಂ, ಹ್ಞೂ, ಬಟ್ ಇಲ್ಲಿನ ರುಚಿ ಚೆನ್ನಾಗಿರುತ್ತೆ, ರುಚಿ
ಅಲ್ಲಿಂದ ಇದು ಹೋಗ್ಬಿಡ್ತಾರೆ ಇದು. ಹಾಂ, ಚೆನ್ನಾಗೈತೆ,
ರುಚಿ ಚೆನ್ನಾಗಿರುತ್ತೆ, ಭಾಳ ರುಚಿ ಇರುತ್ತೆ.
ಚೆನ್ನಾಗಿರುತ್ತೆ.
ಇದು
ಒಂಥರ ಕೇಕ್ ಥರ ಇರುತ್ತೆ
ಟೇಸ್ಟ್ ಐತೆ. ಹಾಂ, ಟೇಸ್ಟ್ ಐತೆ.
ಕೇಕ್ ಥರ ರುಚಿ ರುಚಿ ಇರುತ್ತೆ ಸರ್.
ಅಲ್ವಾ? ಹಂಗಾಗಿ ಹಂಗಾಗಿ ಆಗಲಿ ಸರ್, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ. ತಗೊಂಡೋಗಿ ಚೇಳೂರು ಹಲಸನ್ನ ಬೆಳೆಸಿ ಆ ಕಡೆ ಎಲ್ಲ, ಜನ ಬರಲಿ ಅಲ್ಲಿಂದ ಅಲ್ವಾ?
ಹೌದು,
ಹ್ಞೂ, ಒಂದು ಕಾಲದಲ್ಲಿ ಹಲಸಿನ ಹಣ್ಣನ್ನು ಯಾರೂ ಕೇಳ್ತಿರ್ಲಿಲ್ಲ ಅಲ್ವಾ?
ಕೇಳ್ತಿರಲಿಲ್ಲ, ಅಯ್ಯೋ ಕತೆ ಬೇಡ.
ಅಲ್ವಾ ಅಲ್ವಾ? ಈಗ ನೋಡಿ ಏನು ಡಿಮ್ಯಾಂಡ್ ಐತಿ ಈಗ.
ಈಗ ಬೇಡಿಕೆ ಬೇಜಾನು.
ಬೇಜಾನ ಡಿಮಾಂಡ್.
ಅದು ಚೇಳೂರು ಮುಂದೆ ಫುಲ್
ಮುಂದೆ ಸಹ ಇನ್ನೂ ಡಿಮ್ಯಾಂಡ್ ಆಗುತ್ತೆ ಇವು. ಹ್ಞೂ ಹ್ಞೂ ಹ್ಞೂ. ಈಗ ಅಡಿಕೆ, ತೆಂಗು ಮತ್ತು ಹುಣಸೆಹಣ್ಣು ಮರ ಹೆಂಗ್ ಬೆಳಿತಾರೋ ಹಿಂಗ ಹಂಗೆ ಆ ಥರ ಈಗ ಮರ ಬೆಳೀತಿದ್ದಾರೆ ಗೊತ್ತಾ?
ಆ ಥರ ಹಾಕಿ. ಹೌದ್ರು, ನಡಿತೈತೆ.
ಹ್ಞೂ, ಒಳ್ಳೆ ವಾಣಿಜ್ಯ ಬೆಳೆ ಆಗುತ್ತಿದು.
ಹೌದ್ರು, 20 ವರ್ಷ ಮೊದಲೆಲ್ಲ ಬೆಳೆ ಸಿಗೋಂಥ ಒಂದು ಆ ಥರ ಒಂದು.
ಹ್ಞೂ, ಖಂಡಿತ ಖಂಡಿತ. ಇದಕ್ಕೇನು ಆರೈಕೆ ಮಾಡಂಗಿಲ್ವಲ್ಲ, ಇದಕ್ಕೇನು ಆರೈಕೆ ಮಾಡ್ಕೊಳಂಗಿಲ್ವಲ್ಲ ಸರ್, ಹಂಗಾಗಿ.
ಹೌದು, ಆರೈಕೆ ಕಡಿಮೆ.
ಹ್ಞೂ,
ಆರೈಕೆ ಆರೈಕೆ ಮಾಡ್ರಿ ಭಾಳ ಚಂದ, ಆದ್ರೆ ಮಾಡಲ್ಲ ಸ್ವಲ್ಪ ಕಡಿಮೆ.
ಹಾಂ ಹಾಂ ಹಾಂ, ಹೌದು, ಆರೈಕೆ ಮಾಡಲಿ ಮಾಡ್ದಲೇ ಇರಲಿ ಅದು ಬರುತ್ತೆ ಅದು.
ಅದು ಏನು ಕೊಡ್ಬೇಕಾದ್ರೂ ಅದ್ರ ಬೆಲೆ ಅದು ಕೊಡ್ತೈತಿ,
ಹೌದು ಹೌದು ಹೌದು, ಖಂಡಿತ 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 ಸರ್.
ಮಾಡಿದ್ದು ಅಷ್ಟು ಕೊಡ್ತೈತಿ.
ಹೌದೌದು.
ಹೌದು.
ಹಾಂ, ಹೌದಾ? ಹಾಂ, ಹೌದಾ?
ಪಾರ್ಟ್ನರು.
ಇರಲಿ ಇಲ್ಲಿ ಮಾಡಿ ಮಾಡಿ ತಗೊಂಡೋಗಿ ಜಾಸ್ತಿ. ಹಾಂ, ಇಲ್ಲಿಂದ. ಹ್ಞೂ, ಬಂದೆ ಬಂದೆ. ಏನು ಯಜಮಾನ್ರೆ ತಗೊಂಡ್ರಾ?
ಹ್ಞೂ, ತಗೊಂಡು.
ತಗೊಂಡ್ರಾ? ಎಷ್ಟಕ್ಕೆ?
9200, 9200.
ಹಾಂ, 9200. ಎಷ್ಟು ಕಾಯಿಗೆ?
110.
110 ಕಾಯಿಗೆ. ಯಾವ ಯಜಮಾನ್ರೆ?
ಗುಬ್ಬಿ.
ಹಾಂ, ಗುಬ್ಬಿನಾ?
ಗುಬ್ಬಿ ಗುಬ್ಬಿ.
ಓ, ಅಲ್ಲಿಗೆ ತೊಗೊಂಡೋಗ್ತಾ ಇದ್ದೀರಾ? ಪರವಾಗಿಲ್ಲ. ಬೆಳಿಗ್ಗೆ ಹೊತ್ತು ವ್ಯಾಪಾರ ಆಗಿದೆ. ಹಾಂ, ಕೆಂಪು ತೋಳೆನಾ ಇದು?
ಹಾಂ, ಕೆಂಪು.
ಪರವಾಗಿಲ್ಲ.
ಎರಡು ಮಿಕ್ಸ್ ಆದ್ರೆ
ಹೌದಾ, ಚೆನ್ನಾಗಿದೆ.
ಎಲ್ಲ ಮಿಕ್ಸ್ ಐತೆ, ಅದು ಅದು ಎಲ್ಲ ಮಿಕ್ಸ್.
ಹ್ಞೂ ಹ್ಞೂ ಇನ್ನೇನು ಒಂದು 2 ವಾರ ಬರುತ್ತಾ
ಅಷ್ಟೇ, 2 ವಾರ ಲಾಸ್ಟು.
ಅದು ಈ ಸೀಸನ್ನು? ಹ್ಞೂ. ಸರ್ ನಮಸ್ಕಾರ, ಚೆನ್ನಾಗಿದ್ದೀರಾ ಸರ್? ಏನು ಬೆಲೆ ಕಟ್ಟಿದ್ದೀರಾ?
ನಾನು 45,000 ಹೇಳಿದ್ವಿ.
ಹಾಂ, 45,000.
45,000.
ಎಷ್ಟು ಕಾಯಿಗೆ?
400 ಕಾಯಿ.
400. ಏನು ಕೆಂಪು ತೋಳೆನಾ?
ಇಲ್ಲ ಇಲ್ಲ, ಅರ್ಶಿನ.
ಅರ್ಶಿನ. ಯಾವ ಊರು ಯಜಮಾನ್ರೆ?
ನಮ್ಮದು ತಿಪಟೂರು.
ತಿಪ್ಟೂರು. ಓ, ತಿಪಟೂರು ಹತ್ರ ಯಾವ ಊರು?
ಅಲ್ಲೇ ನೊಣಂಕೆರೆ ಪಕ್ಕಹಳ್ಳಿ ಕೈದಾಳ.
ನೋಡಿಂಕೆರೆ ಹತ್ರ. ಹೌದಾ? ನಮ್ಮದು ಈಚಿನೂರು.
ಹೌದಾ?
ಹ್ಞೂ. ಕೈದಾಳನಾ?
ಹಾಂ
ಹಂಗೆ ಬರಬೇಕು, ನಾಗರಕಟ್ಟೆಯಿಂದ ಬರಬೇಕು, ನಾಗರಕಟ್ಟೆಯಿಂದ ಹಂಗೆ ಬರಬೇಕು ಅಲ್ವಾ?
ಹಾಂ ಹಾಂ ಹಾಂ.
ಹಿಂಗೂ ಹೋಗ್ಬೋದು. ಹ್ಞೂ
ಈಚನೂರು ಹಂಗೆ ನಮ್ಮೂರ ಮೇಲೆ ಹೋಗ್ಬೋದಲ್ಲ.
ಹ್ಞೂ, ಹೌದೌದು. ಯಾಕೆ ನಮ್ಮೂರು ಕೆರೆ ಕೋಡಿ ಬಿದ್ದರೆ ಕೈದಾಳಕ್ಕೆ ತಾನೇ ಹೋಗೋದು ಅಲ್ವಾ?
ಹ್ಞೂ ಹ್ಞೂ.
ಬರ್ತಾ ಇರ್ತಾರೆ ಸಂತೆಗೆ?
ಹಾಂ, ಬರ್ತಾ ಇರ್ತೀವಿ, ವಾರ ವಾರ ಬರ್ತಾ ಇರ್ತೀವಿ.
ಹೌದಾ? ಇನ್ನೊಂದು 2 ವಾರ ಇರುತ್ತಾ ಸೀಸನ್ನು?
ಹಾಂ, ಇರುತ್ತೆ.
ಇರುತ್ತಲ್ವ? ನಿಮ್ಮ ಹೆಸರು?
ಸುದೀಪ್ ಅಂತ.
ಸುದೀಪ್ ಅಂತ. ಕೈದಾಳ ಅಲ್ವಾ?
ಹಾಂ, ಕೈದಾಳ.
ಫೋನ್ ನಂಬರ್ ಕೊಡಿ.
8088792857 57.
8088792857. ಫೋನ್ ನಂಬರ್ ಹಾಕ್ತೀನಿ, ಯಾರ ಕಾಂಟ್ಯಾಕ್ಟ್ ಮಾಡ್ತಾರೆ.
ಆಯ್ತು.
ಹ್ಞೂ. ನೋಡಿ, ಒಂದು ಹಣ್ಣಿನ ಮುಖಾಂತರ ಇಡೀ ಊರು, ಜಿಲ್ಲೆ, ರಾಜ್ಯ, ದೇಶಕ್ಕೆ ಫೇಮಸ್ ಆಗ್ಬಿಡ್ತಲ್ಲ ಇದು ಅಲ್ವಾ?
ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದೆ.
ಒಂದು ಹಲಸಿನ ಹಣ್ಣಿನ ಮುಖಾಂತರ ಅಲ್ವಾ? ಚೇಳೂರು ಫೇಮಸ್ ಆಯ್ತು, ಜಿಲ್ಲೆ ಫೇಮಸ್ ಆಯ್ತು, ರಾಜ್ಯ ಫೇಮಸ್ ಆಯ್ತು. ಅಂದ್ರೆ ಕೆಂಪು ತೋಳೆ ಇದೆಯಲ್ಲ, ರುಚಿನೇ ಬೇರೆ ಇದೆ ಇದು.
ಕೆಂಪು ಸಿಗಲ್ಲ ಸರ್, ಕಮ್ಮಿ ಕಮ್ಮಿ ಸಿಗೋದು.
ಹ್ಞೂ ಹ್ಞೂ ಹ್ಞೂ. ಹಾಂ, ಸಿಗೋದು.